ಇಡೀ ಕನ್ನಡ ನಾಡಿಗೆ ಶಕ್ತಿ ತುಂಬಿದಂಥವ್ರು ರಾಮಲಿಂಗ ರೆಡ್ಡಿ ಸರು. ಅದರಲ್ಲೂ ಮಹಿಳೆಯರಿಗೆ ಶಕ್ತಿ ಗ್ಯಾರಂಟಿಯನ್ನ ಕೊಟ್ಟು ಈ ನಾಡಿನ ಮಹಿಳೆಯರು ಅತ್ಯಂತ ಫ್ರೀಯಾಗಿ ಬಸ್ಗಳಲ್ಲಿ ಓಡಾಡಲಿಕ್ಕೆ ಶಕ್ತಿ ಕೊಟ್ಟಂತಹ ರಾಮಲಿಂಗಾರೆಡ್ಡಿ ಅವರು ಸರ್ ಇಲ್ಲಿ ಬಂದು ಈ ಕಾರ್ಯಕ್ರಮವನ್ನ ಅದ್ಭುತವಾಗಿ ನಡೆಸ್ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ನಿಮ್ಮ ಪರವಾಗಿ, ಕನ್ನಡ ಸಾಹಿತ್ಯ ಪರಿಷತ್ತಿನ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ.
ಗೋವಿಂದ ಅವರ ಹತ್ರ ಎಂತಹ ಘಟನೆಗಳ ಒಂದು ಖಜಾನೆ ಇದೆ. ಆ ಖಜಾನೆ ಮುಂದಿನ ಜನಗಳಿಗೆ ಗೊತ್ತಾಗಬೇಕು, ಮುಂದಿನ ಪೀಳಿಗೆಗೆ ಗೊತ್ತಾಗಬೇಕು. ಹಾಗಾಗಿ ಮಾನ್ಯ ಮಂತ್ರಿಗಳ ಸಲಹೆಯನ್ನು ಸಂಪೂರ್ಣವಾಗಿ ಒಪ್ತಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿ ಗೋವಿಂದ ಅವರಿಗೆ ಮನವರಿಕೆ ಮಾಡಿಕೊಳ್ತಕ್ಕಂಥದ್ದು, ತಮ್ಮ ಘಟನೆಗಳನ್ನು ಲಿಖಿತ ರೂಪದಲ್ಲಿ, ಪುಸ್ತಕ ರೂಪದಲ್ಲಿ ತಂದರೆ ಮುಂದಿನ ಜನಾಂಗಕ್ಕೆ ಹೋರಾಟ ಯಾವ ಸ್ವರೂಪದಲ್ಲಿತ್ತು, ಕನ್ನಡಿಗರು ಅದರಲ್ಲೂ ಸಹಿತ ಹೋರಾಟಗಾರರು ಯಾವ ಯಾವ ತ್ಯಾಗವನ್ನು ಮಾಡಿದರು, ಎಷ್ಟು ಅನುಭವಿಸಿದರು ಅನ್ನುವಂಥದ್ದು ಗೊತ್ತಾಗತ್ತೆ. ಅದನ್ನು ತಾವು ದಯವಿಟ್ಟು ಪರಿಗಣಿಸಬೇಕು ಅನ್ನುವಂಥದ್ದು.
ನನ್ನ ಹಿತೈಷಿಗಳಿಗೂ ನಮಸ್ಕಾರಗಳು. ಈಗಾಗಲೇ ಭಾಳಷ್ಟು ಜನ ಈ ಇಬ್ಬರು ಮಹನೀಯರ ಬಗ್ಗೆ ಭಾಳಷ್ಟು ವಿಷಯಗಳನ್ನ ನಿಮ್ಮ ಮುಂದೆ ಆಲೇ ಮಂಡಿಸಿದ್ದಾರೆ. ನಾವು ತಿರ್ಗಾ ಅದ್ರ ಬಗ್ಗೆನೇ ಹೇಳ್ಕೊಂಡ್ರೆ ನಿಮಗೂ ಬೇಸರ ಆಗ್ಬೋದು. ಭಾಳ ಇದು ಇಲ್ಲಿ ಯಾರೂ ಭಾಷಣ ಮಾಡಿಲ್ಲ ಇವತ್ತು, ಸತ್ಯ ಸಂಗತಿಗಳನ್ನ ನಿಮ್ಮ ಮುಂದೆ ಇಟ್ಟಿದ್ದಾರೆ ಅಷ್ಟೇ. ಪ್ರಸ್ತುತ ವಾತಾವರಣ, ಅವ್ರ ಹೋರಾಟ ಏನಿತ್ತು, ಕನ್ನಡದಲ್ಲಿ ಹೇಗೆ ಹೋರಾಟ ಮಾಡ್ಕೊಂಡ್ಬಂದ್ವಿ, ಕನ್ನಡವನ್ನು ಹೇಗೆ ಉಳಿಸಿದ್ವಿ ನಾವು, ಯಾರ್ಯಾರು ಹೋರಾಟಗಾರರು, ಯಾರಿಗೂ ಅನ್ಯಾಯ ಆಗಿತ್ತು, ಆ ಅನ್ಯಾಯವನ್ನು ಯಾಕೆ ಸರಿಪಡಿಸಿದ್ವಿ ಅಂತ ಭಾಳ ಎಲ್ಲರೂ ಕಣ್ಣು ಮುಂದೆ ಸತ್ಯನ ಹೇಳ್ಕೊಂಬಂದಿರೋದು. ಇದು ಭಾಷಣ ಅಲ್ಲ, ಇದು ನಿಜವಾಗ್ಲೂ ಅರ್ಥಪೂರ್ಣವಾದಂಥ ಒಂದು ಕಾರ್ಯಕ್ರಮ ಇದು.
ಸಮಾರಂಭದ ವೇದಿಕೆ ಮೇಲಿರುವ ಕನ್ನಡ ಸಾಹಿತ್ಯ ಪರಿಷತ್ತಿನ ನಮ್ಮೆಲ್ಲರ ಹಿತೈಷಿಗಳು ಬಹಳ ಆತ್ಮೀಯತೆಯನ್ನು ನಮ್ಮ ಮೇಲೆ ಇಟ್ಕೊಂಡು ಈ ಒಂದು ಸಮಾರಂಭದ ವೇದಿಕೆ ಮೇಲೆ ಆಸೀನರಾಗಿರುವ ನಮ್ಮೆಲ್ಲರ ನೆಚ್ಚಿನ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಮಹೇಶ್ ಜೋಶಿಯವರೇ, ಬಹಳ ಪ್ರೀತಿಯಿಂದ ಈ ಒಂದು ಸಮಾರಂಭಕ್ಕೆ ಬರ್ತೀನಿ, ಉಪಸ್ಥಿತಿಯಲ್ಲಿ ಇರ್ತೀನಿ ಅಂತ ಹೇಳಿ ನಮ್ಮನ್ನು ಬೆನ್ತೊಟ್ಟದಿಗೆ ಆಗಮಿಸಿರುವಂತಹ ಈ ರಾಜ್ಯದ ಮಂತ್ರಿಗಳಾದಂಥ ರಾಮಲಿಂಗಾರೆಡ್ಡಿಯವರೇ, ವಿಶೇಷವಾಗಿ ನನ್ನೆಲ್ಲ ಹೋರಾಟಗಳನ್ನು ಕಂಡಂಥವರು, ಹತ್ತಿರದಿಂದ ಕಂಡಂಥವರು, ಈಗ ತಾನೇ ಮಾತನಾಡಿದ್ರು.
ಫೋನ್ ಮಾಡ್ತೀನಿ ಫಂಕ್ಷನ್.
ಕೆಲವು ಘಟನೆಗಳನ್ನು ಅವರು ಹೇಳ್ಬೋದೇನೋ ಅಂದ್ಕೊಂಡಿದ್ದೆ, ಹೇಳಲಿಲ್ಲ, ನನಗೆ ಬಿಟ್ಟಿದ್ದಾರೆ. ಅವ್ರು ಹೇಳಿದ್ರು ಸಮಕಾಲೀನರು ಅಂತ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮನ್ನು ಬೆಳೆಸಿದಂಥವರು BK Shivaram ಅವರು. ಅದನ್ನು ನಾನು ಹೃದಯದಿಂದ ಹೇಳೋಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ನನ್ನಾಗೆ ಇನ್ನೊಬ್ಬ ಸನ್ಮಾನಿತರು ಹುಚ್ಚಪ್ಪನವರು, ಜೊತೆ ಜೊತೆಯಲ್ಲಿ ಅನೇಕ ಹೋರಾಟಗಳನ್ನು ಮಾಡ್ಕೊಂಡು ಬಂದಂಥವರು ಗಾಯತ್ರಿ ನಗರದಿಂದ, ಅವರನ್ನು ನಾನು ಬಲ್ಲೆ. ಇವತ್ತು ಅವ್ರಿಗೂ ಕೂಡ ಈ ಒಂದು ಗೌರವಾರ್ಪಣೆಯನ್ನು ಮಾಡಿದ್ದೀರ. ಹಾಗೆಯೇ ಈ ಒಂದು ಸಮಾರಂಭದಲ್ಲಿ ನನಗೆ ದೂರವಾಣಿ ಮುಖಾಂತರ ನೀವು ಈ ಒಂದು ಪ್ರಶಸ್ತಿಗೆ ಆಯ್ಕೆಯಾಗಿದ್ದೀರಾ ಅಂತ ಹೇಳಿ ನನಗೆ ಸಂದೇಶವನ್ನು ಕೊಟ್ಟಂಥ ನನ್ನ ಎಲ್ಲ ಹೋರಾಟಗಳಲ್ಲಿ ಜೊತೆಯಲ್ಲಿದ್ದಂಥ ನನ್ನ ರಾಮಲಿಂಗ ಶೆಟ್ಟಿಯವರೇ, CK Ramegowಡರು ಅವರು ಚುನಾವಣೆಗೆ ನಿಂತಿದ್ದರು. ನಾನು ಅವ್ರ ಪರವಾಗಿ ಚುನಾವಣೆ ಮಾಡಿದೆ. ಆದರೆ ಯಾವತ್ತೂ ಕೂಡ ಅವ್ರನ್ನ ನಾನು ಎಲ್ಲೂ ಕೂಡ ಟೀಕೆ ಮಾಡಿಲ್ಲ. ಚುನಾವಣೆ ಮಾಡೋಣ, ನನ್ನ ಉದ್ದೇಶ ನಾನು ಇಷ್ಟೇ, ನನ್ನ ಜೊತೆ ಇಷ್ಟು ವರ್ಷ ಕೆಲಸ ಮಾಡಿದ್ದಾನೆ, ನಾನು ಅವನು ಮಾಡದೆ ಹೋದರೆ ನಾನು ಮನುಷ್ಯತ್ವ ಇದೆಯಾ ಏನಂತ ಕೇಳ್ತಾರೆ ನನ್ನ ಜನ. ನಾನು ಅವನ ಪರವಾಗಿ ನಿಂತೆ, ಸೋತರು. ಹೋದ್ಮೇಲೆ ಮಹೇಶ್ ಜೋಶಿ ಅವರು ಅಧ್ಯಕ್ಷರಾದರು. ಇವತ್ತು ಅವ್ರು ನಮ್ಮ ಅಧ್ಯಕ್ಷರು, ಇವತ್ತು ನಮ್ಮ ಅಧ್ಯಕ್ಷರು ಸರ್. ಅದ್ಯಾವುದನ್ನು ಅವ್ರ ಮನಸ್ಸಲ್ಲಿ ಇಟ್ಕೊಂಡಿಲ್ಲ. ಇದು ರೀ ಕನ್ನಡಿಗರ ಗುಣ, ಇದು ಕನ್ನಡಿಗರ ಗುಣ. ನನ್ನ ಜೊತೆ ಚುನಾವಣೆ ಬರಲಿಲ್ಲ, ನನ್ನ ಜೊತೆ ಮಾಡಲಿಲ್ಲ, ಇಲ್ವಲ್ಲ. ಆ ಭಾವನೆ ಇದೆಯಾ ಅವ್ರು ಕೇಳಿ? ಎಲ್ಲಿ ಸಿಕ್ಕಿದ್ರು ಕೂಡ ಕನ್ನಡದ ಬಗ್ಗೆನೇ ಮಾತಾಡ್ತಾರೆ ಹೊರತು ಬೇರೆ ವಿಚಾರ ಮಾತಾಡಲ್ಲ. ವೈಯಕ್ತಿಕ ವಿಚಾರಗಳನ್ನ ಇಲ್ಲಿವರೆಗೂ ಮಾತಾಡಿಲ್ಲ ಸರ್.
ಈ ನಾಡಿನ ವಿಶ್ರಾಂತ ಪೊಲೀಸ್ ಅಧಿಕಾರಿಗಳಾಗಿ ಸಂಸ್ಕೃತಿ ಚಿಂತಕರಾಗಿರತಕ್ಕಂಥ ಸನ್ಮಾನ್ಯ ಶ್ರೀ BK ಶಿವರಾಮ್ರವರಿಂದ ಇದೀಗ ಎರಡು ಮಾತುಗಳು.
ಕನ್ನಡ ಸಾಹಿತ್ಯ ಪರಿಷತ್ತಿನ ಕುವೆಂಪು ಸಿರಿಗನ್ನಡ ದತ್ತಿ ಹಾಗೂ ಕನ್ನಡ ಚಳವಳಿ ವೀರಸೇನಾನಿ ಮಾ ರಾಮಮೂರ್ತಿ ದತ್ತಿ ಪ್ರಶಸ್ತಿ ಪ್ರದಾನ ಸಮಾರಂಭಕ್ಕೆ ಆಗಮಿಸಿರುವ ನಮ್ಮೆಲ್ಲರ ನೆಚ್ಚಿನ ಕರ್ನಾಟಕ ರಾಜ್ಯದ ಮಂತ್ರಿಗಳಾದ ಶ್ರೀ ರಾಮಲಿಂಗಾರೆಡ್ಡಿರವರೇ, ವೇದಿಕೆಯಲ್ಲಿರುವ ನಾಡೋಜ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಒಂದು ಬೇರೆ ರೂಪವನ್ನೇ ಕೊಟ್ಟಿರುವ, ಶತಮಾನೋತ್ಸವವನ್ನು ಕಂಡಿರುವ ಈ ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರ ಪೈಕಿ ಮೇರುಮಟ್ಟದಲ್ಲಿ ಉಳಿದಿರುವ ನನ್ನ ಆತ್ಮೀಯರು, ಹಿತೈಷಿಗಳು ಆದಂಥ ನಾಡೋಜ ಡಾಕ್ಟರ್ ಮಹೇಶ್ ಜೋಶಿರವರೇ,
ಇದೀಗ ಪ್ರಶಸ್ತಿ ಪ್ರದಾನ ಮಾಡಿದಂತಹ ಈ ನಾಡು ಕಂಡಂತಹ ಸರಳ ಸಜ್ಜನ ರಾಜಕಾರಣಿ, ಈಗಾಗಲೇ ಅಧ್ಯಕ್ಷರು ತಿಳಿಸಿರುವಂತೆ ಅದರಲ್ಲೂ ವಿಶೇಷವಾಗಿ ಬೆಂಗಳೂರು ನಗರದಲ್ಲಿ ಬಹಳ ಹಿಂದಿನಿಂದಲೂ ಕೂಡ ತನ್ನ ವಿದ್ಯಾರ್ಥಿ ದೆಸೆಯಿಂದಲೇ ಹೋರಾಟದ ಬದುಕನ್ನು ಕಂಡಂತಹ ಸಭ್ಯ ರಾಜಕಾರಣಿ ಸನ್ಮಾನ್ಯ ಶ್ರೀ ರಾಮಲಿಂಗಾರೆಡ್ಡಿರವರು.
ನಮ್ಮ ಮಹೇಶ್ ಜೋಶಿಯವರು ಅಧ್ಯಕ್ಷರಾದ ಮೇಲೆ ಒಂದು ಹೊಸ ಒಂದು ರೂಪವನ್ನು ಕೊಟ್ಟಿದ್ದಾರೆ. ನಾನು ಈ ರಿನೋವೇಷನ್ ಆದಮೇಲೆ ಬಂದಿರಲಿಲ್ಲ, ಈಗ 4-5 ವರ್ಷ ಆಗಿದ್ದು ಬಂದು ರಿನೋವೇಷನ್ ಮಾಡಿ ಒಳ್ಳೆ ಸುಸಜ್ಜಿತವಾಗಿ ಒಳ್ಳೆ ಮಿನಿ ಥಿಯೇಟ್ರ್ ಥರ ಮಾಡಿದ್ದಾರೆ ಅಲ್ವಾ. ಈ ಥರದ ಒಂದು ಕಾರ್ಯಕ್ರಮಗಳಾಗಬೇಕಾದ್ರೆ ಈ ಥರದ ಒಂದು ವಾತಾವರಣ ಇರಬೇಕು. ಮತ್ತು ಅದೇ ರೀತಿ ಎಲ್ಲ ನಗರದ ಮುಖ್ಯ ಕನ್ನಡಕ್ಕೆ ಕನ್ನಡ ಮತ್ತು ಬೇರೆ ಬೇರೆ ಕ್ಷೇತ್ರದಲ್ಲಿ ತಾವೆಲ್ಲ ಕೂಡ ಬಂದು ಭಾಗವಹಿಸಿದ್ದು ಕೂಡ ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಒಂದು ಶೋಭೆ ತಂದು ಕೊಟ್ಟಿದೆ ಅಂತ ಹೇಳಿದರೆ ತಪ್ಪಾಗಲಾರ್ದು ಅಂತೇಳಿ ನಮ್ಮ ಮಹೇಶ್ ಜೋಶಿಯವರು.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.